ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ವೆಂಕಟನಾಥನಿಗೆ ಭಟ್ಟಾಚಾರ್ಯ ಎಂಬ ಬಿರುದನ್ನು ಕೊಟ್ಟದ್ದನ್ನು ಕೇಳಿದ್ದೀರಿ. ಈ ಸಂಚಿಕೆಯಲ್ಲಿ ಶ್ರೀ ಸುಧೀಂದ್ರ ತೀರ್ಥರ ಸ್ವಪ್ನದ ಬಗ್ಗೆ ಹಾಗೂ ರಾಯರ ಸನ್ಯಾಸತ್ವ ಸ್ವೀಕಾರದ ಬಗ್ಗೆ ತಿಳಿಯೋಣ. ಹೀಗೆ ವೆಂಕಟನಾಥರ ಕೀರ್ತಿ ದಶದಿಕ್ಕುಗಳಿಗೂ ಹಬ್ಬುತ್ತಿರಲು ಶ್ರೀ ಸುಧೀಂದ್ರ ತೀರ್ಥರಿಗೂ ವಯಸ್ಸಾಯಿತು. ಉತ್ತರಾಧಿಕಾರಿಯನ್ನು ಆರಿಸಲು ಅವರು ಆಲೋಚಿಸುತ್ತಿರುವಾಗ ಒಂದು ರಾತ್ರಿ ಶ್ರೀ ಸುಧೀಂದ್ರ ತೀರ್ಥರ ಸ್ವಪ್ನದಲ್ಲಿ ಶ್ರೀ ಮೂಲರಾಮಚಂದ್ರ ದೇವರು ಪ್ರತ್ಯಕ್ಷರಾಗಿ, ಹೇ ಸನ್ಯಾಸಿ ಕುಲತಿಲಕ, ನಿನ್ನ ಪೂಜಾರಾಧನೆಯಿಂದ ನಾನು ತೃಪ್ತನಾಗಿದ್ದೇನೆ. ನಿನ್ನ ಪ್ರಿಯ ಶಿಷ್ಯ ವೆಂಕಟನಾಥನು ನನ್ನ ಪರಮಭಕ್ತ, ನನ್ನ ಸೇವೆಗಾಗಿಯೇ ಅವತರಿಸಿರುವನು. ಅವನಿಂದ ಬಹಳ ಲೋಕ ಕಲ್ಯಾಣವಾಗಬೇಕಿದೆ. ಅವನಿಗೆ ಸನ್ಯಾಸಾಶ್ರಮವನ್ನು ಕೊಟ್ಟು ರಾಘವೇಂದ್ರ ಎಂದು ನನ್ನ ಹೆಸರನ್ನಿಡು ಎಂದು ಅಪ್ಪಣೆ ಮಾಡಿ ಕಣ್ಮರೆಯಾದನು. ಅದೇ ಕ್ಷಣ ವೇದವ್ಯಾಸರು ಕೂಡ ಸ್ವಪ್ನದಲ್ಲಿ ದರ್ಶನ ಕೊಟ್ಟು, ನೀನು ಮಾಡುತ್ತಿರುವ ತತ್ವಪ್ರಸಾರದಿಂದ ಸಂತೋಷಗೊಂಡಿದ್ದೇವೆ. ವೆಂಕಟನಾಥನು ವೇದಾಂತ ಲೋಕದಲ್ಲಿ ಬೆಳಗಬೇಕಾಗಿದೆ. ಜ್ಞಾನ ಪ್ರಸಾರಕ್ಕಾಗಿಯೇ ಮೀಸಲಾಗಿ ಹಂಸವಂಶದಲ್ಲಿ ಅವನು ಕುಳಿತಾಗ ನಾವು ಸದಾ ಅವನ ಸನ್ನಿಹಿತದಲ್ಲಿರುತ್ತೇವೆ. ಅವನ ಅವತಾರವೂ ಅದಕ್ಕಾಗಿಯೇ ಆಗಿದೆ. ನೀನು ಆತನಿಗೆ ಸನ್ಯಾಸಾಶ್ರಮವನ್ನು ಕೊಡು ಎಂದು ಸೂಚಿಸಿ ಅದೃಶ್ಯರಾದರು. ಈ ರೀತಿ ಉಭಯ ರೂಪದ ಶ್ರೀಹರಿಯ ಸ್ವಪ್ನ ದರ್ಶನದಿಂದ ಸಂತೋಷಭರಿತರಾಗಿದ್ದರು. ಶ್ರೀ ಸುಧೀಂದ್ರರಿಗೆ ಶ್ರೀ ಮಧ್ವಾಚಾರ್ಯರೂ ಕೂಡ ಆಗಲೇ ದರ್ಶನ ಕೊಟ್ಟರು. ಪ್ರೀತಿಯ ಸುಧೀಂದ್ರರೇ, ನಮ್ಮ ವಿದ್ಯಾ ಸಾಮ್ರಾಜ್ಯದಲ್ಲಿ ಪರವಾದಿಮಥನ, ಗ್ರಂಥರಚನಾ, ಪಾಠ ಪ್ರವಚನ, ಸಿದ್ಧಾಂತ ಸ್ಥಾಪನಾದಿಗಳಿಂದ ನಮ್ಮನ್ನು ಬಹಳ ಆನಂದಗೊಳಿಸಿದ್ದೀರಿ. ನಿಮ್ಮ ಶಿಷ್ಯ ವೆಂಕಟನಾಥನು ಈ ಮಹಾ ಸಾಮ್ರಾಜ್ಯದಲ್ಲಿ ರಾರಾಜಿಸಿ ಅಸದೃಶ ಟೀಕಾಟಿಪ್ಪಣಿಗಳಿಂದ ದ್ವೈತ ಸಿದ್ಧಾಂತವು ಸೂರ್ಯಚಂದ್ರ ಇರುವವರೆಗೂ ಉಳಿಯುವಂತೆ ಮಾಡಲೆಂದೇ ಅವತರಿಸಿರುವನು. ಅವನಿಗೆ ಶೀಘ್ರವಾಗಿ ನೀವು ಸನ್ಯಾಸಾಶ್ರಮವನ್ನು ಕೊಟ್ಟು ವಿದ್ಯಾಸಾಮ್ರಾಜ್ಯವನ್ನು ಒಪ್ಪಿಸಿ ಎಂದು ಆಜ್ಞಾಪಿಸಿ ಕಣ್ಮರೆಯಾದರು. ಈ ಸ್ವಪ್ನ ವೃತ್ತಾಂತವನ್ನು ವೆಂಕಟನಾಥನಿಗೆ ತಿಳಿಸಲು ಆತನು ತಾನು ಈ ಸ್ಥಾನಕ್ಕೆ ಅನರ್ಹನೆಂದು ಸಮ್ಮತಿಸಲಿಲ್ಲ. ಮಹೋನ್ನತವಾದ ವಿದ್ಯಾ ಸಾಮ್ರಾಜ್ಯದ ಪೀಠಾಧಿಪತ್ಯವೆಲ್ಲಿ, ಕ್ಷುಲ್ಲಕನಾದ ನಾನೆಲ್ಲಿ ಎಂದು ಬಹು ವಿನಯ ವಿಧೇಯತೆಗಳಿಂದ ಗುರುಗಳಿಗೆ ಅರಿಕೆ ಮಾಡಿದರು.
ನಿನ್ನ ವಿನಯ ವಿಧೇಯತೆಗಳು ಹಾಗೂ ನಮ್ಮ ಆಶೀರ್ವಾದಗಳು ಈ ಪೀಠಾಧಿಪತ್ಯ ನಿರ್ವಹಿಸಲು ನಿಮಗೆ ಸಾಮರ್ಥ್ಯವನ್ನು ಕೊಡುವವು ಎಂದು ಗುರುಗಳು ಹೇಳಲು, ಹೆಂಡತಿ ಇನ್ನೂ ಚಿಕ್ಕವಳು, ಮಗನಿಗೆ ಉಪನಯನ ಕೂಡ ಮಾಡಿಲ್ಲ, ಆದ್ದರಿಂದ ನಾನು ಸನ್ಯಾಸಿಯಾಗಲಾರೆ ಎಂದು ವೆಂಕಟಾಚಾರ್ಯರು ನಿರಾಕರಿಸಿ ಮನೆಗೆ ತೆರಳಿದರು. ಆದರೆ ಅವರಿಗೆ ಸನ್ಯಾಸವೆಂಬುದು ವಿಧಿಬರಹವಾಗಿರುವಾಗ ಯಾರೂ ತಪ್ಪಿಸಲು ಸಾಧ್ಯವಿಲ್ಲ. ಹೀಗೆ ಗುರುಗಳು ಹೇಳಿದ್ದನ್ನೇ ಚಿಂತಿಸುತ್ತಾ ಮುಗ್ಧತೆಯಿಂದ ಮಲಗಿದ ಪತ್ನಿ ಸರಸ್ವತಿಯ ಮುಖವನ್ನು ನೋಡುತ್ತಾ ಬಹಳ ಹೊರಳಾಡಿ ನಿದ್ರೆಗೆ ಒಳಗಾದ ಶ್ರೀ ವೆಂಕಟನಾಥರು ಬೆಳಗಿನ ಜಾವದ ಬ್ರಾಹ್ಮೀ ಮುಹೂರ್ತದಲ್ಲಿ ದಿವ್ಯವಾದ ಕನಸಿನಲ್ಲಿ ಪ್ರತ್ಯಕ್ಷವಾಗಿಯೇ ಕಂಡಂತೆ ಸ್ವಚ್ಛವಾದ ಮನೋಹರವಾದ ಒಂದು ದೃಶ್ಯವನ್ನು ಕಂಡರು. ಆ ದಿವ್ಯವಾದ ಕನಸಿನಲ್ಲಿ ಸಕಲ ವಿದ್ಯೆಗಳಿಗೂ ಅಧಿದೇವತೆಯಾದ ವಿದ್ಯಾದೇವಿಯೇ ಪ್ರತ್ಯಕ್ಷಳಾಗಿ, ನಾನು ವೇದವ್ಯಾಸರಿಂದ ಉತ್ಪನ್ನಳಾದ ಆನಂದತೀರ್ಥರ ಪ್ರಿಯೆಯಾದ ವಿದ್ಯಾಲಕ್ಷ್ಮಿಯು. ಈಗ ವಿದ್ಯಾಸಂಸ್ಥಾನಕ್ಕೆ ನಿನ್ನ ಬಿಟ್ಟು ಅನ್ಯರು ಯೋಗ್ಯರಿಲ್ಲ. ಸನ್ಯಾಸಿಗಳೇ ಮೂಲರಾಮನನ್ನು ಪೂಜಿಸಲು ಅರ್ಹರು. ಅಂತಹ ಸನ್ಯಾಸಿಗಳಲ್ಲೇ ನನ್ನ ವಾಸ. ನೀನು ಒಂದು ವೇಳೆ ಸನ್ಯಾಸ ಸ್ವೀಕರಿಸದಿದ್ದರೆ ವಿದ್ಯಾದೇವಿಯಾದ ನನ್ನ ಪರಿಸ್ಥಿತಿ ಗಂಭೀರವಾಗಿ ಎಲ್ಲವೂ ಅದ್ವೈತಮಯವಾಗುವುದು. ಜನರಲ್ಲಿ ಧರ್ಮದಲ್ಲಿ ನಿಷ್ಠೆ ತಪ್ಪುವುದು. ನಿನ್ನನ್ನು ಆಶ್ರಯಿಸಿದ ನಾನು ಸ್ವಪ್ನಲೋಕದಲ್ಲಿಯೂ ಬೇರೆ ಸನ್ಯಾಸಿಯನ್ನು ಸ್ಮರಿಸುವುದಿಲ್ಲ. ನೀನೇ ಪೀಠಾಧಿಪತಿಯಾಗಿ ಅನೇಕ ಗ್ರಂಥಗಳನ್ನು ರಚಿಸಿ ತತ್ವಮಾರ್ಗ ಬೋಧಿಸಿ ಮತ್ತು ಶ್ರೀಹರಿಯ ಅಸ್ತಿತ್ವವನ್ನು ಮಹಿಮಾ ಪ್ರದರ್ಶನ ಮೂಲಕ ಜನರಲ್ಲಿ ತಿಳಿಸಬೇಕು ಎಂದು ಅಪ್ಪಣೆ ಮಾಡಿ ಕಿವಿಯಲ್ಲಿ ಮಂತ್ರೋಪದೇಶ ಮಾಡಿದಳು. ಆಚಾರ್ಯರು, ದೇವಿ, ಅನುಗ್ರಹಿತನಾದೆ, ನಿನ್ನ ಅಪ್ಪಣೆಯಂತೆ ವರ್ತಿಸುತ್ತೇನೆ ಎಂದು ಹೇಳುತ್ತಿದ್ದಂತೆಯೇ ವಿದ್ಯಾದೇವಿಯು ಅದೃಶ್ಯಳಾದಳು. ಮಂಚದಿಂದ ಇಳಿದ ಆಚಾರ್ಯರು ಪತ್ನಿಯ ಮುಖ ನೋಡಿದರು. ಹೃದಯ ಕರಗಿತು. ವೆಂಕಟನಾಥರಿಗೆ ಹೆಂಡತಿ ಪುತ್ರಾದಿ ಸಂಸಾರ ಸುಖ ಕ್ಷಣಭಂಗುರವೆಂದು ಗೊತ್ತಿದ್ದರೂ ತಾನು ಸನ್ಯಾಸಿಯಾದರೆ ಹೆಂಡತಿ ಮಕ್ಕಳ ಪರಿಸ್ಥಿತಿ ಗಂಭೀರವಾಗುವುದೆಂದು ಚಿಂತೆ ಕಾಡಿತು. ಭಗವತ್ಸಂಕಲ್ಪ, ವಾಗ್ದೇವಿಯ ಆಜ್ಞೆ, ಕರ್ತವ್ಯದ ಕರೆಗಳಿಂದಾಗಿ ಲೋಕ ಕಲ್ಯಾಣಕ್ಕಾಗಿಯೂ ಭಾರ್ಯೆಯ ತ್ಯಾಗ ಅನಿವಾರ್ಯವೆಂದು ನಿಶ್ಚಯಿಸಿದರು. ಇದು ಶ್ರೀಹರಿಯ ಇಚ್ಛೆ ಎಂದು ತಿಳಿದ ಆಚಾರ್ಯರು ಶ್ರೀಗಳವರಲ್ಲಿಗೆ ಬಂದು, ಗುರುಗಳೇ, ನಿನ್ನೆ ತಮ್ಮ ಆಜ್ಞೆಯನ್ನು ಮೀರಿ ಉಪದೇಶವನ್ನು ನಿರ್ಲಕ್ಷಿಸಿ ಮನೆಗೆ ಹೋಗಿ ನಿಮಗೆ ನೋವನ್ನುಂಟು ಮಾಡಿದೆನು. ನನ್ನನ್ನು ಕ್ಷಮಿಸಬೇಕು ಎಂದು ಪ್ರಾರ್ಥಿಸಿ ರಾತ್ರಿ ಕಂಡ ಸ್ವಪ್ನ ವಿಚಾರವನ್ನು ತಿಳಿಸಿ ಸನ್ಯಾಸಕ್ಕೆ ಸಿದ್ಧನಾಗಿದ್ದೇನೆಂದು ತಿಳಿಸಿದರು. ಅವರ ಸನ್ಯಾಸಕ್ಕೆ ಒಪ್ಪಿದ ವಿಚಾರದಿಂದ ಆಶ್ಚರ್ಯ ಹೊಂದಿದ ಶ್ರೀಗಳು, ಆಚಾರ್ಯ, ನೀವು ಯಾವ ತಪ್ಪೂ ಮಾಡಿಲ್ಲ. ತಾರುಣ್ಯದಲ್ಲಿ ಅನುಕೂಲವಾದ ಸಂಸಾರ ಹೊಂದಿದವರಂತೆಯೇ ವರ್ತಿಸಿದ್ದೀರಿ. ವೇದಾಂತ ಸಾಮ್ರಾಜ್ಯದಂತಹ ಮಹಾಪ್ರಲೋಭನೆಯು ನಿಮ್ಮ ಮನಸ್ಸನ್ನು ವಿಚಲಿತ ಮಾಡಲಿಲ್ಲ. ನೀವು ಧೀರರು, ಪ್ರಾಮಾಣಿಕರು, ನಿಸ್ಪೃಹರು. ನಮಗೇನೋ ಮನಸ್ಸಿನಲ್ಲಿ ಶ್ರೀ ಮೂಲರಾಮನ ಆಜ್ಞೆ ನೆರವೇರಿಸಲಾಗಲಿಲ್ಲವಲ್ಲ ಎಂದು ಸ್ವಲ್ಪ ಬೇಸರವಾಯಿತು ನಿಜ.
ಆದರೆ ಶ್ರೀಹರಿ ಚಿತ್ತಕ್ಕೆ ಬಂದಿರುವಾಗ ಯಾರೇನು ಮಾಡಲು ಸಾಧ್ಯ? ನೀವಿಂತಹ ಯೋಗ್ಯತೆಯುಳ್ಳವರೆಂದೇ ನಮ್ಮ ಗುರುಗಳು ಶ್ರೀ ಮೂಲರಾಮ ವೇದವ್ಯಾಸರು ಮಧ್ವಾಚಾರ್ಯರು ನೀವೇ ಈ ಮಹಾಪೀಠಕ್ಕೆ ಉತ್ತರಾಧಿಕಾರಿಯಾಗಲು ಅರ್ಹರೆಂದು ಹೇಳಿದ್ದು ಅಚ್ಚರಿಯೇನಲ್ಲ. ಇಂದಿಗೆ ನಮ್ಮ ಚಿಂತೆ ಪರಿಹಾರವಾಯಿತು. ಆಚಾರ್ಯ, ಮೊದಲು ನಿಮ್ಮ ಮಗನ ಉಪನಯನವನ್ನು ನೆರವೇರಿಸಿ. ಉಪನಯನದ ಸಮಸ್ತ ವ್ಯವಸ್ಥೆಯನ್ನು ಶ್ರೀಮಠದಿಂದ ಮಾಡಿಸುತ್ತೇವೆ. ಆಶ್ರಮದ ವಿಚಾರ ರಹಸ್ಯವಾಗಿರಲಿ. ಉಪನಯನವಾದ ಮೇಲೆ ಪತ್ನೀಪುತ್ರರೊಡನೆ ಆಶ್ರಮವಾಗುವವರೆಗೂ ಸಂತೋಷದಿಂದ ಕಾಲ ಕಳೆಯಿರಿ ಎಂದು ಅಪ್ಪಣೆ ಮಾಡಿದರು. ಆಗ ಮನೆಗೆ ಬಂದು ವೆಂಕಟನಾಥರು ಉಪನಯನ ಮಾಡಲು ಶ್ರೀಗಳವರ ಅಪ್ಪಣೆಯಾದದ್ದನ್ನು ಪತ್ನಿ ಸರಸ್ವತಿಗೆ ತಿಳಿಸಿದರು. ನಾನೂ ಕೂಡ ಬಹುದಿನಗಳಿಂದ ಮಗನ ಉಪನಯನದ ಬಗ್ಗೆ ಅನೇಕ ಬಾರಿ ನಿಮಗೆ ವಿಜ್ಞಾಪಿಸಿದ್ದೆ. ಈಗ ಆ ಸಮಯ ಒದಗಿ ಬಂದಿತು ಅಲ್ಲವೇ? ಇರುವ ಒಬ್ಬನೇ ಮಗನಾದ ಚಿರಂಜೀವಿ ಲಕ್ಷ್ಮೀನಾರಾಯಣನಿಗೆ ವೈಭವೋಪೇತವಾಗಿ ಉಪನಯನ ಮಾಡೋಣ ಎಂದು ಸಂಭ್ರಮದಿಂದ ಮುಂದಿನ ಕಾರ್ಯಗಳಲ್ಲಿ ಪತ್ನಿ ಕೂಡ ತೊಡಗಿದರು. ಬಂಧು ಬಳಗವನ್ನೆಲ್ಲ ಆಹ್ವಾನಿಸಿದರು. ಶುಭ ಮುಹೂರ್ತದಲ್ಲಿ ಕುಮಾರನಿಗೆ ಬ್ರಹ್ಮೋಪದೇಶ ಮಾಡಿದರು. ಆ ಸಮಾರಂಭಕ್ಕೆ ಬಂದ ಶ್ರೀ ಸುಧೀಂದ್ರ ಗುರುಗಳನ್ನು ಸ್ವಾಗತಿಸಿ ಕರೆತಂದು ಪೀಠದಲ್ಲಿ ಕುಳ್ಳರಿಸಿ ಆಚಾರ್ಯರು ಚಿರಂಜೀವಿ ಲಕ್ಷ್ಮೀನಾರಾಯಣನಿಂದ ಪಾದಪೂಜೆ ಮಾಡಿಸಿದರು. ಆಗ ಶ್ರೀಗಳವರು ಅವರಿಂದ ಪಾದಪೂಜೆ ಸ್ವೀಕರಿಸಿ ಮುದ್ರಾಧಾರಣ ಮಾಡಿ ವಟುವಿಗೆ ಗುರೂಪದೇಶವನ್ನೂ ಮಾಡಿದರು. ಎಂತಹ ಕಷ್ಟ ಅಲ್ವಾ ಸ್ನೇಹಿತರೆ? ಒಂದು ಕಡೆ ಸನ್ಯಾಸಾಶ್ರಮವನ್ನು ಸ್ವೀಕರಿಸುವ ಬಗ್ಗೆ ಯೋಚನೆ, ಇನ್ನೊಂದು ಕಡೆ ಹೆಂಡತಿ ಮಕ್ಕಳನ್ನು ದೂರ ಮಾಡಬೇಕಲ್ಲ ಅನ್ನೋ ಗೊಂದಲ. ಹೆಂಡತಿ ಮತ್ತು ಮಗುವಿನ ಮುಖವನ್ನು ನೋಡಿ ಸಹಿಸಲು ಅಸಾಧ್ಯವಾದ ದುಃಖ, ಆ ದುಃಖದಲ್ಲೂ ಮಗನಿಗೆ ಉಪನಯನ ಮಾಡಿದ ಸಂತೋಷ, ಯಾವುದನ್ನು ಅನುಭವಿಸಲಿ? ಗೊಂದಲದಲ್ಲಿದ್ದಾರೆ ರಾಯರು. ಮುಂದೆ ಏನಾಗುವುದು ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಲು ಮರೆಯದಿರಿ. ಧನ್ಯವಾದಗಳು ಸ್ನೇಹಿತರೆ.